ನಮಸ್ಕಾರ ವೀಕ್ಷಕರೇ, ಇದು Saviruchiya sobagu. ನಾವು ನಿಮ್ಗೆ ಇವತ್ತು ನಮ್ಮ Uttara Karnataka ದ ಒಂದು ಹಳೆಯ ರೆಸಿಪಿ, ಬಹಳ ಸ್ಪೆಷಲ್ ರೆಸಿಪಿ ನುಚ್ಚಿನ ಉಂಡೆಯನ್ನು ಮಾಡಿ ತೋರ್ಸತ್ತೀವಿ. ಮತ್ತು ಈ ರೆಸಿಪಿಗೆ ಇಂಗ್ಲೀಷ್ನಾಗ ಸಬ್ ಟೈಟಲ್ಸ್ ಅದಾವು. ಮೇಲ್ಗಡೆ CC ಅಂತ ಕಾಣ್ತಿರ್ತದ್ರಲ್ಲ ಕ್ಯಾಪ್ಷನ್ ಬಟನ್, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಸಬ್ ಟೈಟಲ್ಸ್ ಇಂಗ್ಲೀಷ್ನಾಗ ಬರ್ತಾವೆ. ಇದು ಭಾಳ ಅಂದ್ರೆ ಭಾಳ ಸ್ಪೆಷಲ್ ರೆಸಿಪಿ ಮತ್ತು ಅಷ್ಟ ಹೆಲ್ದಿ ರೆಸಿಪಿ. ಆರೋಗ್ಯಕರವಾದ ಆಹಾರವನ್ನು ತಿನ್ಕೋತಾ ಇದ್ರೆ ನೀವು ಸುರಕ್ಷಿತವಾಗಿ ಇರ್ತೀರಿ, ಹೆಲ್ದಿಯಾಗಿರ್ತೀರಿ. ಸೊ ಇದು ನಿಮ್ಗೆ ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು, ಅಥವಾ ನೀವು ಯಾವಾಗ ಬೇಕಾದರೂ ತಿನ್ಬೋದು. ಅಷ್ಟು ಚಲೋ ರೆಸಿಪಿನ ಹೆಂಗೆ ಮಾಡೋದು ಅಂತ ತೋರಿಸ್ತೀವಿ. ಅದಕ್ಕೆ ನಮ್ಮ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಬರೋ ಗಂಟೆ ಮೇಲೆ ಒತ್ತಿರಿ. ಈಗ ಅದಕ್ಕೆ ಏನೇನು ಬೇಕು ಅಂತ ಫಸ್ಟಿಗೆ ತೋರಿಸ್ತೀನಿ, ನೋಡ್ಕೋತಾ ಹೋಗ್ರಿ. ಮತ್ತು ಕೆಳಗಡೆ ಇಂಗ್ಲೀಷ್ನಾಗ ಡಿಸ್ಪ್ಲೇ ಆಗ್ತಿರ್ತಾವೆ, ನೋಡ್ಬೋದು. ಅರ್ಧ ಕಪ್ ಕಡ್ಲಿ ಬೇಳೆಯನ್ನು ನೀವು ತೊಗೋಬೇಕಾಕೈತ್ರಿ. ಮತ್ತು 1/4 ಕಪ್ ಅಕ್ಕಿಯನ್ನು ನೀವು ತೊಗೋಬೇಕು. ರೇಷನ್ ಅಕ್ಕಿ ತೊಗೊಂಡಿರಿ ನಾವು. ಮತ್ತು 1/4 ಕಪ್ ತೊಗರಿ ಬೇಳೆಯನ್ನು ನಾವು ತೊಗೊಂಡೇವ್ರಿ. ಮತ್ತು 1/4 ಕಪ್ ಹೆಸರು ಬೇಳೆ ಮತ್ತು 2 ಟೇಬಲ್ ಸ್ಪೂನ್ ಉದ್ದಿನ ಬೇಳೆಯನ್ನು ನಾವು ತೊಗೊಂಡಿದ್ದೇವೆ ರೀ. ಈಗ ಫಸ್ಟಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಬೌಲ್ ತೊಗೋರಿ. ಅದಕ್ಕೆ ಕಡ್ಲಿ ಬೇಳೆ ಮತ್ತು ಅಕ್ಕಿ, ಆಮೇಲೆ ಹೆಸರು ಬೇಳೆ, ಇವು ಏನೇನು ತೊಗೊಂಡಿದ್ದೇವ್ರಲ್ಲ ನಾವು, ತೊಗರಿ ಬೇಳೆ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಉದ್ದಿನ ಬೇಳೆ, ಇವನ್ನೆಲ್ಲಾನು ನೀವು ಒಂದು 2-3 ಸಲ ತೊಳಿರಿ. ಹಂಗೆ ಡೈರೆಕ್ಟ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು 2ರಿಂದ 3 ಸಲ ನೀವು ಅದನ್ನು ಚಲೋ ತಂಗಿ ತೊಳಿರಿ. 2-3 ಸಲ ತೊಳೆದಾದ್ಮೇಲೆ ಅದಕ್ಕೆ ನೀರು ಹಾಕಿ ನೀವು ಅದನ್ನು ನೆನೆಯಾಕೆ ಇಡಬೇಕಾಕತಿ. ಒಂದು 5ರಿಂದ 6 ಗಂಟೆವರೆಗೂ ನೀವು ಅದನ್ನು ನೆನೆಸ್ಬೇಕಾಕತಿ. ನೀವು ರಾತ್ರಿ ನೆನೆಯಾಕಿಟ್ಟು ಮುಂಜಾನೆ ಮಾಡ್ಕೊಂಡ್ರು ಚಲೋ ಬರ್ತಾವ್ರಿ, ಅದು ಒಂದು ಒಳ್ಳೆಯ ಉಪಾಯ. ಇಲ್ಲ ನೀವು ಮುಂಜಾನೆ ಇಟ್ಟು ಸಂಜೆ ಸ್ನ್ಯಾಕ್ಸ್ ಟೈಮಿಗೆ ಮಾಡ್ತೀನಿ ಅಂತಂದ್ರೆ ಅದೂ ಓಕೆ. ಯಾವ್ದು ಬೇಕಾದ ಟೈಮಿಗೆ ನೀವು ಮಾಡ್ಕೋಬೋದು. ಈಗ ನೋಡ್ಬೋದು ರೀ, ನೀವು ಮುಂಜಾನೆ ನೆನೆದವ, ನಾವು ಅದನ್ನು ಒಂದು ಜರಡಿ ಹಾಕಿ ಸೋಸಿ ಇಟ್ಕೊಂಡಿದ್ದೀವಿ ರೀ. ಈಗ ನೆಕ್ಸ್ಟ್ ಇನ್ನೂ ಬೇಕು, ಇನ್ನೂ ಐಟಮ್ಸ್ ಅದಾವ. ಇದಕ್ಕೇನು ಬೇಕು, ಈಗೆಲ್ಲ ನೆನೆದಾವ ಅಂತಂದ್ರೆ ಇದಕ್ಕೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೋಬೇಕಾಕೈತ್ರಿ. ಅದಾದ ಮೇಲೆ ಇಲ್ಲಿ ಮೆಣಸಿನಕಾಳು ಅದಾವ, ಅದನ್ನು ನೀವು ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕಾಕೈತ್ರಿ. ಆಮೇಲೆ ಅಲ್ಲಿ ಕರಿಬೇವನ್ನ ನೀವು ಸಣ್ಣದಂಗಿ ಕಟ್ ಮಾಡಿ ಇಟ್ಕೋರಿ. ಮತ್ತು ಜೀರಿಗೆಯನ್ನು ನೀವು ತಗೋಬೇಕು, ಸ್ವಲ್ಪ ಜೀರಿಗೆ. ಅದಾದ ಮೇಲೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಶುಂಠಿ ಸೊಪ್ಪೆ ತೆಗೆದಿಟ್ಕೊಂಡ್ಬಿಡ್ರಿ. ಮತ್ತು 1/4 ಕಪ್ ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ಇಲ್ಲ ಒಣ ಕೊಬ್ಬರಿ ರೀ. ಮತ್ತು ಕೆಂಪು ಮೆಣಸಿನಕಾಯಿ. ಮತ್ತು ಇನ್ನು ನೆಕ್ಸ್ಟ್ ಲಾಸ್ಟ್ ಏನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ ಸಣ್ಣಂಗಿ ಕಟ್ ಮಾಡಿ ಇಟ್ಕೊಂಡಿದ್ರು. ಇನ್ನು ನೆಕ್ಸ್ಟ್ ಒಂದು ಮಿಕ್ಸಿ ಜಾರ್ನಾಗ ಎಲ್ಲ ನೆನೆಸಿಟ್ಕೊಂಡಿದ್ದು ಹಾಕೊಂಡು ಅದಕ್ಕೆ ಜೀರಿಗೆ ಮತ್ತು ಉಪ್ಪು, ಕೆಂಪು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಶುಂಠಿ ಇದನ್ನು ಹಾಕಿ ನೀವು ಗ್ರೈಂಡ್ ಮಾಡ್ಬೇಕ್ರಿ. ಅದನ್ನು ಪೂರಾ ಚೆನ್ನಾಗಿ ಮಿಕ್ಸರ್ಗೆ ಹಾಕಬೇಕು. ಅದಾದ್ಮೇಲೆ ನೀವು ಮಿಶ್ರಣವನ್ನು ನೋಡ್ಬೋದು. ಈಗ ಅದನ್ನು ಒಂದು ಪ್ಲೇಟ್ನಾಗ ಹಾಕ್ಕೊಂಡು ನಾವು ಅದಕ್ಕೆ ಕೊಬ್ಬರಿ ತುರಿ ಮತ್ತು ಮೆಣಸಿನ್ಕಾಳು ತೊಗೊಂಡಿರ್ತೀವಲ್ಲ, ಅದನ್ನು ಕುಟ್ಟಿ ಪುಡಿ ಮಾಡಿ ನಾವಿಲ್ಲಿ ಸೇರಿಸ್ಕೊಳ್ಬೇಕು. ಇಲ್ಲಿ ನೀವು ಸಬ್ಬಸಿಗೆ ಅನ್ನನೂ ಸಣ್ಣಂಗಿ ಕಟ್ ಮಾಡಿ ಹಾಕ್ಕೊಂಡ್ರೂ ನಡಿತೈತಿ. ಆಮೇಲೆ ಇಲ್ಲಿ ನೋಡ್ರಿ, ನಾವು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕರಿಬೇವು ಸಣ್ಣಂಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಮತ್ತು ಇದಕ್ಕೆ ಅರಿಶಿನ ಆಪ್ಷನಲ್, ಬೇಕು ಅಂದ್ರೆ ಹಾಕೋರಿ, ಇಲ್ಲ ಅಂದ್ರೆ ಬೇಡ.
ಇವನ್ನೆಲ್ಲಾನು ನೀವು ಚೆನ್ನಾಗಿ ಈಗ ಕಲಸ್ಬೇಕು ಕಂಪ್ಲೀಟಾಗಿ. ಇಲ್ಲಿ ನೀವು ಕೊತ್ತಂಬರಿಯನ್ನು ಸಹ ಆ್ಯಡ್ ಮಾಡ್ಬೋದು, ನಾವು ಇಲ್ಲ ಅಂತ ಹಾಕಿಲ್ಲ, ನೀವು ಹಾಕಬಹುದು. ಮತ್ತು ಸಬ್ಬಸಿಗೆಯನ್ನು ಸಣ್ಣಂಗಿ ಕಟ್ ಮಾಡಿ ಹಾಕ್ಬೋದು. ಇನ್ನು ನೆಕ್ಸ್ಟ್ ಒಂದು ಈ ರೀತಿ ಚಾಣಿಗೆ ಅಂತದ ತೊಗೊಂಡು ನೀವು ಅದಕ್ಕೆ ಎಣ್ಣೆ ಹಚ್ಕೊಂಡು ಇಟ್ಕೋಬೇಕಾಕತಿ. ಮತ್ತು ಈಗ ನುಚ್ಚಿನ ಉಂಡಿ ತಯಾರು ಮಾಡ್ಬೇಕಾಕತಿ. ನುಚ್ಚಿನ ಉಂಡಿ ಅಂದ್ರೆ ಇಲ್ಲಿ ನೋಡ್ರಿ, ನೀವು ಆಗಲೇ ಏನು ಗ್ರೈಂಡ್ ಮಾಡತ್ತಿರ್ತಿರಲ್ಲ, ಅಲ್ಲಿ ಪೂರಾ ಸಣ್ಣಂಗೆ ಹಿಟ್ಟಾಗುವಂಗೆ ಗ್ರೈಂಡ್ ಮಾಡಬಾರ್ದು, ದಪ್ಪ ದಪ್ಪ ಉಳಿಬೇಕು ಸ್ವಲ್ಪ. ಅಂದ್ರೆ ನುಚ್ಚು ಯಾವ ರೀತಿ ಇರ್ತೈತೆ ನೋಡ್ರಿ, ಆ ರೀತಿ ನೀವು ಅದನ್ನು ಗ್ರೈಂಡ್ ಮಾಡಬೇಕು. ಪೂರಾ ಹಿಟ್ಟುಗತ್ಲೆ ಮಾಡ್ರೆ ಬರಂಗಿಲ್ಲಿವ, ಸ್ವಲ್ಪ ದಪ್ಪ ದಪ್ಪ ತರಿ ತರಿಯಾಗಿ ಇದ್ರೆ ಇದು ಉಂಡಿ, ನುಚ್ಚಿನ ಉಂಡಿ ಕರೆಕ್ಟಾಗಿ ನಿಮಗೆ ಬರ್ತಾವೆ. ಈಗ ನೀವು ನೋಡ್ಬೋದು ನಾವು ಉಂಡಿ ಯಾವ ರೀತಿ ಕಟ್ಟತ್ತೀವಿ, ಈ ರೀತಿ ಉದ್ದುದ್ದಾಗಿ ಬರಬರಿ ಮಾಡತ್ತೀವಿ. ಯಾಕಂದ್ರೆ ನೀವೇನ್ರ ಇದನ್ನ ಇಟ್ಕೊಂಡು ತಿನ್ನುವಾಗ ಕಡ್ಕೊಂಡು ತಿನ್ನಕ್ಕೂ ಬರ್ತೈತಿ, ಮತ್ತು ಏನರ ಹಚ್ಕೊಂಡು ತಿನ್ನಕ್ಕೂ ಚಲೋ ಅನ್ನಿಸ್ತೈತಿ. ರೌಂಡಾಗಿ ಮಾಡಿದ್ರಿ ಅಂದ್ರೆ ಅದು ಅಷ್ಟೊಂದು ಇದಕ್ಕೊಂದು ಸೂಟೇಬಲ್ ಆಗೋದಿಲ್ಲ. ನೀವು ಈ ರೀತಿ ಮಾಡ್ಕೋಬೋದು. ಮತ್ತು ಈ ರೀತಿ ಚಾಣಿಗೆ ಇರಲಿಲ್ಲ ತಮ್ಮ ಅಂತ ಅಂದ್ರಿ ಅಂದ್ರೆ ನೀವು ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದ್ರಾಗಿಟ್ಟು ನೀವು ಬೇಯಿಸ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ನೀವು ಒಂದು ಪಾತ್ರೆದಾಗ ನಾವು ನೀರು ಕಾಯಕಿಟ್ಟಿದ್ದೀವಿ. ನೀರು ಕಾಯಕಿಟ್ಟಿರ್ತಮ್ಮ, ಇದ್ರಾಗ ಏನು ಹಾಕ್ತೀರೇನ ಇವನ್ನ ಅಂತ ಕೇಳಬೇಡ್ರಿ, ಯಾಕಂದ್ರೆ ಇದ್ರಾಗ ಹಾಕಂಗಿಲ್ಲ. ಇವು ನೀರು ಕುದಿಯತ್ತಿರ್ತಾವಲ್ಲ, ಜಸ್ಟ್ ನಾವು ಇದನ್ನು ಆ ಚೆನ್ನಾಗಿ ತಂದು ಇದ್ರ ಮ್ಯಾಲೆ ಇಡಬೇಕು. ತೆಳಗೆ ನೀರು ಕುದಿಯತ್ತವ, ಇದ್ರ ಹೊಗಿ ಬಡ್ದನ ಇವು ಬೇಯಬೇಕು. ಒಂದು 20 ನಿಮಿಷ ಹಂಗೆ ಒಂದು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡ್ರಿ. ಅದು ಸ್ಟೀಮ್ ಆಗಿ ಕಂಪ್ಲೀಟ್ ಆಗಿ 20 ನಿಮಿಷ ಆದ್ಮೇಲೆ ಹೆಂಗೆ ಬಂದಿರ್ತಾವು ತಾವ ನೋಡ್ಬೋದು. ಹೊಗಿ ಬರತೈತಿ, ಎಷ್ಟು ಚಂದ ಗಮ್ ಅಂತೇಳಿ ವಾಸನೆ ಬರತೈತಿ. ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ. ಸಣ್ಣ ಹುಡುಗರಿಗೆ ಈ ರೀತಿ ಸಣ್ಣಾಗಿದ್ದಾಗನ ಮಾಡಿಕೊಟ್ರೆ ಅವ್ರ ಆರೋಗ್ಯ ಬಹಳ ಅಂದ್ರೆ ಭಾಳ ಒಳ್ಳೇದಿರ್ತೈತಿ. ದೊಡ್ಡವ್ರಿಗೂ ಸಹ ಭಾಳ ಅಂದ್ರೆ ಭಾಳ ಒಳ್ಳೇದು. ಹೈ ಪ್ರೋಟೀನ್ ಯುಕ್ತ ಆಹಾರ ಅಂತ ನೀವು ಇದನ್ನು ಹೇಳ್ಬೋದು. ಯಾಕಂದ್ರೆ ನಾವು ಬಹಳಷ್ಟು ಬೇಳೆಕಾಳುಗಳನ್ನ ಯೂಸ್ ಮಾಡಿ ಮಾಡಿರ್ತೀವಿ. ಈ ರೀತಿಯಾಗಿ ಮಾಡಿ ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರೆಡಿ ಆಗಿರ್ತಾವ್ರಿ ನಮ್ಮ ಮಸ್ತಾಗಿ ಮತ್ತು ಸ್ಪೆಷಲ್ ಆದಂಥ ನುಚ್ಚಿನ ಉಂಡೆ. ನೀವು ಇದನ್ನು ತುಪ್ಪದ ಜೊತೆ ತಿಂದ್ರೆ ಭಾಳ ಚಲೋ ಇರ್ತೈತಿ. ಇಲ್ಲ ನೀವು ಮೊಸರು ಜೊತೆನೂ ತಿನ್ಬೋದು, ಎರಡಕ್ಕೂ ಸಹಿ. ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ, ಭಾಳ ಆರೋಗ್ಯಕರ ಆಹಾರ ಅಂತಲೂ ನೀವು ಇದನ್ನು ಕರಿಬೋದು. ಮತ್ತು ಈ ರೆಸಿಪಿ ಎಲ್ಲರಿಗೂ ಶೇರ್ ಮಾಡಿರಿ, ಯಾಕಂದ್ರೆ ಆರೋಗ್ಯವಾದಂತಹ ಆಹಾರ ತಿಂದರೆ ಎಲ್ಲರೂ ಆರಾಮಾಗಿ ಇರ್ತಾರೆ. ಆಮೇಲೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ನಮ್ಮದು ಇನ್ನೊಂದು ಲಾಗ್ಸ್ ಚಾನಲ್ ಐತಿ, ಅದನ್ನು ನೀವು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ಯಾಗ ಲಿಂಕ್ ಐತಿ, ನೋಡಿಕೊಂಡು ಬರ್ರಿ. ಆಮೇಲೆ ಈ ವಿಡಿಯೋ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಇಲ್ಲಿ ಎರಡು ವಿಡಿಯೋ ಕಾಣತ್ತವ, ಅದ್ರಾಗ ನಿಮ್ಗೆ ಯಾವ್ದು ಚಲೋ ಅನಿಸ್ತೈತಿ ಆ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿರಿ. ನಾವು ಮಾಡಿದ ಎಲ್ಲ ಅಡುಗೆ ಪ್ರೀತಿಯಿಂದ ಟ್ರೈ ಮಾಡಿ, ಪ್ರೀತಿಯಿಂದ ತಿನ್ನಿರಿ ಅಂತ ಹೇಳ್ತಾ ಧನ್ಯವಾದಗಳು.